ನಾಲ್ಕನೇ ಕಂಬ ಇದು. ಅದರಲ್ಲಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದು ಮೊದಲನೇ ಕಂಬ ಇದು. ಇಷ್ಟು ರಾಷ್ಟ್ರಧ್ವಜ ಅಂದ್ರೆ ಇದು 12 ತಿಂಗಳು 24 ತಾಸು ಹಾರಾಡ್ತೈತೆ ಇದು. ಯಾವತ್ತೂ ರಾಷ್ಟ್ರಧ್ವಜದ ದರ್ಶನ, ಆ ದರ್ಶನ ಏನಾಕತ್ತಲ್ಲ ನಮ್ಮಲ್ಲಿ ಸ್ಮರಣೆಯನ್ನು ಉಂಟು ಮಾಡ್ತೈತಿ. ಅದಕ್ಕೆ ಯಾವಾಗಲೂ ರಾಷ್ಟ್ರ ಸ್ಮರಣೆ ಆಗ್ಬೇಕು. ರಾಷ್ಟ್ರಧ್ವಜ ಅದು ನಮ್ಮ ವಿಜಯ ಮಹಾಂತೇಶ್ವರ ಹೇಳ್ದಂಗೆ ಅದೊಂದು ವಸ್ತುವಲ್ಲ, ಅದೊಂದು ಸಂಬಂಧ. ನಾವು ರಾಷ್ಟ್ರಧ್ವಜಕ್ಕೆ ನಾವು ವಂದನೆಯನ್ನು ಸಲ್ಲಿಸಿದ್ವಿ ಅಂತಂದರೆ ಅದೊಂದು ಸಂಬಂಧ, ಇಡೀ ದೇಶಕ್ಕೇನೆ ನಾವು ವಂದನೆಯನ್ನು ಸಲ್ಲಿಸಿದಂಗೆ ಆಕತ್ತೆ. ಅದಕ್ಕೆ ಅದೊಂದು ಸಂಬಂಧ. ಈ ಒಂದು ಸ್ವಾತಂತ್ರ್ಯ ಏನೈತಲ್ಲ ನಮಗೆ ಸಿಕ್ಕು ಸುಮಾರು 79 ವರ್ಷ ಆಗೈತಿ ಈಗ ಸಿಕ್ಕು. ಈ 79 ವರ್ಷದಲ್ಲಿ ಇದೇನು ಸ್ವತಂತ್ರ ಏನು ನಾವು ಹೇಳ್ದಂಗೆ ಅವ್ರಿಗೆ ಅದೊಂದು ಗಿಫ್ಟ್ ಅಲ್ಲ, ಅದೊಂದು ಹೋರಾಟದ ಫಲ, ಒಂದು ಚಳವಳಿಯ ಫಲ ಅದು. ಈ ಒಂದು ಸ್ವತಂತ್ರವನ್ನು ನಾವು ಹಿಂದೆ ಕಳ್ಕೊಂಡಿದ್ವಿ. ಇದನ್ನು ಈ ಸ್ವತಂತ್ರವನ್ನು ಪಡ್ಕೊಂಡೇವಿ ಅಂದ್ರೆ ಏನದರ ಅರ್ಥ? ಸ್ವತಂತ್ರವನ್ನು ಪಡ್ಕೊಂಡೇವಿ ಅಂದ್ರೆ ಕಳ್ಕೊಂಡೇವಿ ಅಂತ. ಕಳ್ಕೊಂಡವರ ಪಡ್ಕೊಂತಾರೆ. ಅದಕ್ಕಾಗಿ ಹಿಂದೆ ನಾವು ಸ್ವತಂತ್ರವನ್ನು ಕಳ್ಕೊಂಡಿದ್ವಿ. ಆ ಸ್ವತಂತ್ರವನ್ನು ಕಳ್ಕೊಳ್ಳೋಕೆ ಏನು ಕಾರಣ? ಸ್ವತಂತ್ರವನ್ನು ಕಳ್ಕೊಂಡಿವಿ ಅಂದ್ರೆ ನಮ್ಮ ನೆಲದ ಮೇಲಿನ ಆಡಳಿತದ ಹಕ್ಕನ್ನು ನಾವು ನಮ್ಮ ನಾಶ ಮಾಡ್ಕೊಂಡಿದ್ವಿ. ಆಡಳಿತದ ಹಕ್ಕನ್ನು ನಮಗಿದ್ದಿದ್ದಿಲ್ಲ. ಹಂಗಾರೆ ನಮ್ಮ ನೆಲದ ಮೇಲೆ ನಮ್ಮ ಆಡಳಿತದ ಹಕ್ಕನ್ನು ನಾವು ಕಳ್ಕೊಂಡ ಮೇಲೆ ನಮ್ಮ ನೆಲದ ಮೇಲೆ ಪರಕೀಯರ ಆಡಳಿತದ ಹಕ್ಕು ಬಂತು. ನಾವು ವೀಕ್ ಆದ್ವಿ, ನಮ್ಮನ್ನು ಸೋಲಿಸಿದ್ರು, ಅವರೆಲ್ಲ ಬಂದರು, ಅವರ ಆಡಳಿತವನ್ನು ಮಾಡ್ಕೊಂತ ಹೋದರು. ಹಂಗಾರೆ ನಾವು ಯಾಕೆ ವೀಕ್ ಆದ್ವಿ? ಅವ್ರು ಯಾಕೆ ಪರಕೀಯರು ನಮ್ಮ ದೇಶದ ಮೇಲೆ ಕಣ್ಣು ಹಾಕಿದ್ರು? ಯಾಕೆ ಹಾಕಿದ್ರು ಅಂದರೆ ನಮ್ಮ ದೇಶ ಅವತ್ತಿನ ದಿವಸ ಭಾಳ ಸಮೃದ್ಧವಾದಂಥ ದೇಶ. ಇಲ್ಲಿ ಭಾಳ ಬಂಗಾರ ಐತಿ, ನೆಲ ಭಾಳ ಫಲವತ್ತಾಗೈತಿ, ಇಲ್ಲಿ ಮಸಾಲೆ ಸಾಮಾನು ಭಾಳ ಬೆಳಿತಾರ. ಅದಕ್ಕೆ ಇದನ್ನು ನಾವು ಈ ಭೂಮಿಯಲ್ಲಿ ಭಾಳ ಸಂಪತ್ತೈತಿ ಅನ್ನೋ ಕಾರಣಕ್ಕಾಗಿ ಈ ನಮ್ಮ ಭಾರತ ದೇಶದ ಮೇಲೆ ಕಣ್ಣು ಹಾಕಿದ್ರು. ಈ ವಜ್ರ ಬಂಗಾರ ಇಲ್ಲಿ ಭಾಳ ಐತಿ ಅಂತಂದು ಕಣ್ಣು ಹಾಕಿದ್ರು. ಮತ್ತು ಕಣ್ಣು ಹಾಕೋದು ಸಹಜವಾಗಿನ ವೈರಿಗಳು ಯಾವಾಗಲೂ, ಪರಕೀಯರು ಯಾವಾಗಲೂ ಅರಸರ ಕಾಲ. ಅರಸರಂದ್ರೆ ಈ ದೇಶ ಗೆಲ್ಲಬೇಕು, ಆ ದೇಶ ಗೆಲ್ಲಬೇಕು, ಆ ದೇಶ ಗೆಲ್ಲಬೇಕು ಅಂತ ಅನ್ನೋದು ಒಂದು ಗೆಲ್ಲೋದೇ ಒಂದು ಅವ್ರದ್ದೊಂದು ಅಭ್ಯಾಸ ಅವ್ರಿಗೆ. ಅದಕ್ಕಾಗಿ ಹಂಗಾರೆ ನಾವೆಲ್ಲ ಯಾಕೆ ಸೋತ್ವಿ? ನಾವೆಲ್ಲ ಯಾಕೆ ಸೋತ್ವಿ ಅಂತಂದ್ರೆ ನಮ್ಮಲ್ಲಿ ಐಕ್ಯತೆ ಇದ್ದಿದ್ದಿಲ್ಲ, ನಮ್ಮಲ್ಲಿ ಐಕ್ಯತೆ ಇದ್ದಿದ್ದಿಲ್ಲ. ನಾವೆಲ್ಲ ಅನೈಕ್ಯತೆ ಇದ್ದದ್ದ ಕಾರಣಕ್ಕಾಗಿ ಅವರೆಲ್ಲ ಐಕ್ಯತೆಯಿಂದ ಹೋರಾಟ ಮಾಡಿದ್ರು, ಅವ್ರು ಗೆದ್ರು, ನಾವು ಸೋತ್ವಿ. ಈ ಅನೈಕ್ಯತೆಗೆ ಏನು ಕಾರಣ? ನಮ್ಮಲ್ಲಿ ಅನೈಕ್ಯತೆ ಇದೆ. ಅನೈಕ್ಯತೆಗೆ ಏನು ಕಾರಣ ಅಂದ್ರೆ ನಮ್ಮಲ್ಲಿರುವಂಥ ಜಾತೀಯತೆಯೇ ಕಾರಣ. ನಾ ಈ ಕಾನ್ಸೆಪ್ಟನ್ನು ಬೆಳಿಗ್ಗೆ ಹೇಳೋದು ನೆನಪು ಹಾರಿದೆ ನಾನು. ಎರಡು ಒಂದು ಅದು ಏನೋ ನೆನಪು ಹಾರಿದ್ನಿ ಅಂತ ಅನಿಸ್ತು ನನಗದು. ಅನೈಕ್ಯತೆಯೇ ನಮ್ಮ ದೇಶವನ್ನ ಗುಲಾಮಗಿರಿಗೆ ತಳ್ಳಲಿಕ್ಕೆ ಕಾರಣ ಆದ್ರ ಈ ಅನೈಕ್ಯತೆಗೆ ಏನು ಕಾರಣ ಅಂತಂದ್ರೆ ಜಾತೀಯತೆಯೇ ಕಾರಣ. ಈ ಜಾತೀಯತೆ ಅನ್ನೋದೇನೈತಲ್ಲ, ಈ ಜಾತೀಯತೆ ಕಾರಣಕ್ಕಾಗಿ ನಮ್ಮ ದೇಶದ ಆಡಳಿತಗಾರರು, ನಮ್ಮ ದೇಶದ ಅರಸರು ಅಲ್ಲಿ ಸೈನ್ಯದಲ್ಲೇ ಅನೈಕ್ಯತೆ ಚಾಲು ಆಗ್ತದೆ. ಸೈನ್ಯದಲ್ಲೇ ಅನೈಕ್ಯತೆ ಚಾಲು ಆಯ್ತು. ಅದಕ್ಕಾಗಿ ನಮ್ಮ ಸೈನಿಕರು ಏನೈತಲ್ಲ, ಆ ಜಾತೀಯತೆಯ ಆ ಪದ್ಧತಿಯನ್ನು ಅನುಸರಿಸಿದ್ರಿಂದ ಅಲ್ಲಿ ನಾವು ಯುದ್ಧದಲ್ಲಿ ಸೋಲನ್ನು ಅನುಭವಿಸ್ಬೇಕಾಗ್ತದೆ. ಯಾಕೆ ಸೋಲನ್ನು ಅನುಭವಿಸ್ಬೇಕಾಯ್ತು ಅಂತಂದ್ರೆ, ಅವತ್ತಿನ ಕಾಲದಲ್ಲಿ ದಲಿತ ಸೈನಿಕರ ಪಡೆನೇ ಇತ್ತು. ಕೆಲವು ಸಲ ದಲಿತ ಸೈನಿಕರನ್ನ ಸೇರಿಸ್ಕೊಂತ ಇದ್ದೇ ಇಲ್ಲ, ಕೇವಲ ಕ್ಷತ್ರಿಯ ಸೈನಿಕರಷ್ಟೇ ಸೇರಿಸ್ಕೊಂತಿದ್ರು. ಆದ್ರೆ ಕೆಲವೊಂದು ಸಲ ದಲಿತ ಸೈನಿಕರನ್ನ ಸೇರಿಸಿಕೊಂಡ್ರೆ ಸಹಿತ ಆ ಕ್ಷತ್ರಿಯ ಸೈನಿಕರು ಅವರು ಮುಟ್ಟಿಸ್ಕೊಂತಿದ್ರು ಯುದ್ಧದೊಳಗೆ. ಅಕಸ್ಮಾತ್ ಅರಸ ಏನಾದರೂ ಕಷ್ಟದಲ್ಲಿ ಅದಾನ, ಸಂಕಷ್ಟದಲ್ಲಿ ಅದಾನ ಅಂತ ಬಂದು ದಲಿತ ಸೈನಿಕರು ಇವನು ಪಾರ್ ಮಾಡ್ಬೇಕು ಅಂತ ತಿಳ್ಕೊಂಡು ಹೇಳಿ ಅವನ ಸುತ್ತುವರೆದ್ರ, ಬಾಡಿ ಗಾರ್ಡ್ ಸುತ್ತುವರೆದ್ರೆ, ಅಕಸ್ಮಾತ್ ಒಂದೇಳೆ ದಲಿತ ಅರಸನನ್ನು ಮುಟ್ಟಿದ್ರೆ ಇವರೆಲ್ಲರೂ ಬಂದು ಸರಿಸಿ ಅರಸ ಮೈಲಿಗೆ ಆದ ಅಂತ ತಿಳ್ಕೊಂಡು ಹೇಳಿ ಯುದ್ಧ ಭೂಮಿಯಿಂದ ಅರಸನನ್ನು ಕರ್ಕೊಂಡು ಹೋಗಿ ಮಡಿ ಮಾಡಕ್ ಕರ್ಕೊಂಡು ಹೋಗಿದ್ರು. ಇಂಥ ಒಂದು ಜಾತಿಯ ಪದ್ಧತಿ ಇದ್ದ ಕಾರಣಕ್ಕಾಗಿ ಏನಾತಂತಂದ್ರೆ ನಮ್ಮ ಸೈನಿಕರು ಸೋಲನ್ನು ಅನುಭವಿಸ್ಬೇಕಾತು. ಅದಕ್ಕಾಗಿ ಇವತ್ತಾದರೂ ಕೂಡ ನಮ್ಮ ದೇಶದಲ್ಲಿ ಒಂದು ಐಕ್ಯತೆ ಬರ್ಬೇಕಂತಂದ್ರ ಈ ಜಾತೀಯತೆ ಅನ್ನುವಂಥ ಭೂತ ಏನೈತಲ್ಲ, ಇದು ನಮ್ಮಿಂದ ದೂರ ಆದಾಗ ಮಾತ್ರ ನಮ್ಮಲ್ಲಿ ಐಕ್ಯತೆ ಅನ್ನೋದು. ಇತಿಹಾಸವನ್ನ ಓದಿದವನು ಇತಿಹಾಸವನ್ನ ನಿರ್ಮಾಣ ಮಾಡ್ತಾನೆ. ಅದಕ್ಕಾಗಿ ಹಿಂದಿನ ಇತಿಹಾಸದಲ್ಲಿ ನಮ್ಮ ಆಡಳಿತಗಾರರು ಯಾಕೆ ಸೋತ್ರು ಅಂತಂದ್ರೆ, ಯಾಕೆ ತಮ್ಮ ಅಧಿಕಾರವನ್ನು ಕಳ್ಕೊಂಡ್ರು ಅಂತಂದ್ರೆ, ಅವರು ತಾವು ಜಾತಿ ಪದ್ಧತಿಯನ್ನು ಅನುಸರಿಸ್ತಿದ್ರು. ಆ ಜಾತಿ ಪದ್ಧತಿಯನ್ನು ಅನುಸರಿಸಿದ್ದ ಕಾರಣಕ್ಕಾಗಿ ಅವರು ನಮ್ಮ ಸೈನಿಕರು ಸೋಲನ್ನು ಅನುಭವಿಸ್ಬೇಕಾತು. ಅದಕ್ಕಾಗಿ ಈ ಒಂದು ಇತಿಹಾಸದ ಪಾಠ ಮುಂದಿನ ಜನಾಂಗಕ್ಕೆ ಒಂದು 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 ಶಿಕ್ಷಣವಾಗಿ ಪರಿಣಮಿಸಬೇಕು. ಅದಕ್ಕಾಗಿ ನಾವು ಯಾವಾಗಲೂ ಕೂಡ ಜಾತಿ ಪದ್ಧತಿಯನ್ನು ಅನುಸರಿಸಿದ್ವಿ ಅಂತಂದ್ರೆ ಮತ್ತೆ ನಮಗೆ ಸೋಲಿನ ಭಯ ಕಟ್ಟಿಟ್ಟ ಬುತ್ತಿ. ಅದಕ್ಕಾಗಿ ಇವತ್ತಿನ ದಿವಸ ಜಾತಿ ಇಲ್ಲದಂಗ ಎಲ್ಲರೂ ಕೂಡಿ ಜಾತಿ ಧರ್ಮ ನಮ್ಮ ದೇಶದೊಳಗೆ ಎಲ್ಲರೂ ಏನು ನಾವೇನ್ ನಾಗರಿಕ ಎಲ್ಲ ಎಲ್ಲ ಜಾತಿ ಮತ ಧರ್ಮ ಇವೆಲ್ಲರೂ ಸೇರಿ ಭಾರತ ನನ್ನದು ಅಂತೇನು ಎಲ್ಲರಿಗೂ ಬರ್ಬೇಕದು. ಅಂತಂದ್ರ ನೂತನ ವಧುರನ್ನ ಶೃಂಗಾರ ಮಾಡಿದಂಗೆ ಆಗೈತೆ ಅದು. ಅದಕ್ಕೆಲ್ಲ ಬಸವಣ್ಣವರು ಎಲ್ಲ ಶರಣರು ಎಷ್ಟು ಜನ ವೃತ್ತಿ ನಿರತ ಶರಣರಿದ್ರಲ್ಲ, ಡೋರ ಕಕ್ಕಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಎಲ್ಲ ಕಾಯಕದ ಶರಣರು ಇದ್ರ, ಎಲ್ಲ ಕಾಯಕದ ಶರಣರ ಭಾವಚಿತ್ರ ಮತ್ತು ಅವರ ಒಂದು ವಚನ, ಈ ಎಲ್ಲ ಬಸವೇಶ್ವರ ಸರ್ಕಲ್ ಮುಂದೆ ಬಸವಣ್ಣವ್ರು ಎಲ್ಲಿರ್ತಾರೆ ಅಲ್ಲಿ ಎಲ್ಲ ಕಾಯಕದ ಜನ ಇರ್ಬೇಕು, ಎಲ್ಲ ಜಾತಿ ಬಾಂಧವ್ರ ಜನ ಇರ್ಬೇಕು ಬಸವಣ್ಣವ್ರು ಅಂತೇಳಿ. ಬಸವಣ್ಣವ್ರು ಒಬ್ರು ಕೊಂಡ್ರಂಗಿಲ್ಲ ಅವರು. ಅದಕ್ಕಾಗಿ ಆ ಕಲ್ಪನೆಯನ್ನು ಇಟ್ಕೊಂಡು ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಪರಿಕಲ್ಪನೆ ಅದು. ಬಸವಣ್ಣವ್ರು ಅದಾರ ಅಂದ್ರೆ ಅವ್ರ ಜೊತೆಗೆ ಎಲ್ಲ ಶರಣರು ಇರ್ಬೇಕಂತ ತಿಳ್ಕೊಂಡು ಹೇಳಿ ಅದಕ್ಕೆ ಅವ್ರ ಎಲ್ಲ ಶರಣರ ಭಾವಚಿತ್ರ ಅದ್ರ ಜೊತೆ ಅವರ ಒಂದು ವಚನವನ್ನ ಬರೆಸಿ ಬೆಂಗಳೂರಲ್ಲಿ ಎಷ್ಟು ಫಾಸ್ಟ್ ಆಗಿ ಕೆಲಸ ಮಾಡಿದ್ರು ಅಂದ್ರೆ ಅವರು ನನಗ ಆಶ್ಚರ್ಯ ಆಯ್ತು ಇಷ್ಟು ಫಾಸ್ಟ್ ಕೆಲಸ ಮಾಡಿದ್ದು. ಅದಕ್ಕಾಗಿ ಇವತ್ತು ಆ ಈ ಸುಂದರವಾದಂಥ ಏನು ಒಂದು ವೃತ್ತ ಐತಲ್ಲ, ಎಲ್ಲರೂ ಬಂದು ನಿಂತರು ಸುಮ್ಮನೆ ಹರಟಿ ಹೊಡಿದಕ್ಕಿಂತಲೂ ಒಂದೊಂದು ವಚನ ಓದ್ಕೋತ ಹಿಂಗೆ ರೌಂಡ್ ಹಾಕಬೇಕು. ಒಂದು ವಚನ ಮನುಷ್ಯ ನಮ್ಮ ಕಣ್ಣನ್ನು ತೆರೆಸ್ತತೆ, ಅರಿವನ್ನು ತೆರೆಸ್ತತೆ ಅಂತ ಅದ್ಭುತವಾದಂಥ ವಚನಗಳದಾವೆ. ಅದಕ್ಕಾಗಿ ಇವತ್ತಿನ ದಿವಸ ಅಂಥ ವಚನಗಳನ್ನು ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶರಣರು ಇವತ್ತು ಅದನ್ನು ಹಾಕಬೇಕು ಅನ್ನೋಂಥ ಪರಿಕಲ್ಪನೆ ಅವ್ರದೇ, ಅದು ಅವ್ರದೇ ಕಾನ್ಸೆಪ್ಟ್ ಅದು. ಅದಕ್ಕಾಗಿ ಮತ್ತು ಈ ಒಂದು ಈ ಸುಂದರವಾದಂಥ ತಾಣ ಮಾಡಿ ಅಲ್ಲೆಲ್ಲ ನಮ್ಮ ಲಾನ್ ಹಚ್ಚಿ ಎಷ್ಟು ವರ್ಷ ಆದ್ರೂ ಏನಾಗಂಗಿಲ್ಲ ಲಾನ್, ಅಷ್ಟು ಚಲೋ ಲಾನ್ ತಂದಾರೆ ಅದನ್ನ. ಆದ್ರೆ ಆಂಧ್ರ ಪ್ರದೇಶದಿಂದ ತಂದಾರ ಲಾನ್ ಅದನ್ನ. ಆದ್ರೆ ಅದ್ರ ಜೊತೆಗೆ ಬಸವಣ್ಣವರ ಈ ಹೂ ಹಾಕಕ, ಮಾಲೆ ಹಾಕಕ ಭಾಳ ಕಷ್ಟ ಇತ್ತು ಅದು. ಅಲ್ಲಿ ಹತ್ತುದು ಒಂದು ದೊಡ್ಡ ಸರ್ಕಸ ಮಾಡ್ಬೇಕಾಗಿತ್ತು ಅದು ಮಾಲೆ ಹಾಕಕ. ಈಗ ಅತ್ಯಂತ ಸರಳವಾಗಿ ಸೀದಾ ಬಸವಣ್ಣವ್ರ ಕೊಳ್ಳಿಗಿನ ಮಾಲೆ ಬೀಳುವಂಗ ಅದಕ್ಕೊಂದೆಲ್ಲ ಎಲಿವೇಟರ್ ಹಚ್ಚಿ ಅದು ಭಾಳ ಚಂದ ಮಾಡಿದ್ದಾರೆ. ಅದ್ರ ಜೊತೆಗೆ 100 ಅಡಿ ಧ್ವಜಸ್ತಂಭ, ಯಾವತ್ತೂ 24 ತಾಸು 12 ತಿಂಗಳು ರಾಷ್ಟ್ರಧ್ವಜ ನಮ್ಮ ಕಣ್ಣಿಗೆ ಕಾಣ್ತೈತಿ. ನಮ್ಮ ರಾಷ್ಟ್ರಧ್ವಜ ಕಣ್ಣಿಗೆ ಕಾಣದೆ ಅಂದ್ರೆ ರಾಷ್ಟ್ರ ಸ್ಮರಣೆ ನಡಿತೈತಿ. ಅದಕ್ಕಾಗಿ ಅಂತ ಅದ್ಭುತವಾದಂಥ ನಮ್ಮ ಇಡೀ ಕರ್ನಾಟಕದಲ್ಲಿ ಇದು 4ನೇ ಕಂಬ ಇದು. ಅದಕ್ಕಾಗಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಅವ್ರು ಯಾವುದನ್ನು ಹಿಡಿತಾರೋ ಅದು ಗಟ್ಟಿಯಾಗಿ ಮಾಡ್ತಾರೆ. ಅವ್ರು ರಾತ್ರಿ ದಿವಸ 4-5 ಬರ್ತಿದ್ರೆ ನಿನ್ನ ರಾತ್ರಿ 12:01 ಬಂದ್ರೆ ಬೆಂಗಳೂರಿಂದ 12:01 ಬಂದ್ರೆ ಸಹಿತ ಮತ್ತೆ ಇಲ್ಲಿ ಬಂದು ಒಂದು ತಾಸು ನಿಂತು ಎಲ್ಲ ನೋಡ್ಕೊಂಡು ರಾತ್ರಿ 2 ಗಂಟೆಗೆ ಮನೆಗೆ ಹೋಗ್ಯಾರ. ಹಿಂಗ ಅದು ಏನಾದರೂ ಒಂದು ಕಾರ್ಯ ಹಿಡಿದ್ರೆ ಅಂತಂದ್ರೆ 4-5 ಸಲ ಬಂದು ನೋಡ್ಕೊಂಡು ಸ್ವತಃ ತಾವೇ ಡೈರೆಕ್ಷನ್ ಕೊಡ್ತಾರೆ. ಅದಕ್ಕಾಗಿ ಇಂಥ ಒಂದು ಕ್ರಿಯಾಶೀಲತೆಯನ್ನು ಮೈಗೂಡಿಸಿಕೊಂಡಂಥವ್ರು ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಕ್ರಿಯಾಶೀಲ ಅಧ್ಯಕ್ಷರು, ನಮ್ಮ ಜನಪ್ರಿಯ ಶಾಸಕರು, ಅತ್ಯಂತ ಉತ್ಸಾಹಿ ಶರಣರು. ಇಂಥದ್ದೊಂದು ತಲೆ ಕೊಟ್ಟು ಬಿಟ್ರೆ ಸಾಕು ಅವ್ರಿಗೆ. ಅವ್ರ ಮನಸ್ಸಿಗೆ ಬಂತಂದ್ರೆ ಅದು ಆಗುತನ ಬಿಡಂಗಿಲ್ಲ ಅವರು. ಅಂತ ಒಂದು ಅದ್ಭುತವಾದಂಥ ವ್ಯಕ್ತಿತ್ವವನ್ನು ಪಡೆದಂಥ ನಮ್ಮ ಶಾಸಕರನ್ನು ನಾವೆಲ್ಲ ಪಡೆದವರೇ ನಾವೆಲ್ಲ ಧನ್ಯರು ಅಂತ ನನಗೆ ಅನಿಸ್ತೈತಿ.